10ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ವಿಜ್ಞಾನ ವಿಷಯದಲ್ಲಿ 80ಕ್ಕೆ 80 ಅಂಕಗಳನ್ನು ಹೇಗೆ ಗಳಿಸಬಹುದು ಎಂಬುದರ ಬಗ್ಗೆ ನೋಡೋಣ. ಈಗ ನೋಡಿ, ನಿಮ್ಮ ಬ್ಲೂ ಪ್ರಿಂಟ್ ಈ ನೀಲನಕಾಶೆ ಪ್ರಕಾರ ಯಾವ ರೀತಿ ಅಂಕಗಳನ್ನು ವಿಭಜನೆ ಮಾಡಿದ್ದಾರೆ, ಯಾವುದಕ್ಕೆ ಎಷ್ಟು ಅಂಕ ಅಂತ ಮೊದಲು ತಿಳಿದುಕೊಂಡು ನಂತರ ಯಾವ ಯಾವ ಅಧ್ಯಾಯಕ್ಕೆ ಯಾವ ಒಂದು ಕಾನ್ಸೆಪ್ಟ್ಗಳಿಗೆ ಎಷ್ಟೆಷ್ಟು ಅಂಕಗಳಿವೆ, ಯಾವ ರೀತಿ ನೀವು ಅವುಗಳನ್ನು ಸುಲಭವಾಗಿ ಪಡೆಯಬಹುದು ಅನ್ನೋದನ್ನು ನೋಡೋಣ. ಈಗ ಮೊದಲಿಗೆ ನಿತ್ಯ ಜೀವನದಲ್ಲಿ ಪದಾರ್ಥಗಳು ಅಂತ ಅನ್ನೋ ಒಂದು ಥೀಮ್ನಲ್ಲಿ, ಕಾನ್ಸೆಪ್ಟ್ನಲ್ಲಿ ಭಾಗ ಒಂದರಲ್ಲಿ, ಅಂದರೆ ಒಂದನೇ ಪುಸ್ತಕದಲ್ಲಿ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಲೋಹಗಳು ಮತ್ತು ಅಲೋಹಗಳು. ನಿಮ್ಗೆ ಗೊತ್ತಿದೆ, ಇದು ನಿಮ್ಮ ಒಂದನೇ ಪುಸ್ತಕದಲ್ಲಿ ಭಾಗ ಒಂದರಲ್ಲಿ ಬರುವಂಥ ಅಧ್ಯಾಯಗಳಿವು. ಮತ್ತು ಭಾಗ ಎರಡರಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಧಾತುಗಳ ಆವರ್ತನೀಯ ವರ್ಗೀಕರಣ, ಈ ಎಲ್ಲ ಅಧ್ಯಾಯಗಳು ನಿತ್ಯ ಜೀವನದಲ್ಲಿ ಪದಾರ್ಥಗಳು ಅನ್ನುವಂಥ ಥೀಮ್ನಲ್ಲಿ ಬರ್ತವೆ. ಇವುಗಳಿಗೆ ಒಟ್ಟು 25 ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಎರಡನೇ ಥೀಮ್ ನೋಡಿ, ಜೀವ ಜಗತ್ತು ಅಂತ. ಈ ಜೀವ ಜಗತ್ತದಲ್ಲಿ ನಿಮ್ಮ ಮೊದಲನೇ ಪುಸ್ತಕ ಭಾಗ ಒಂದರಲ್ಲಿ ಜೀವಕ್ರಿಯೆಗಳು, ನಿಯಂತ್ರಣ ಮತ್ತು ಸಹಭಾಗಿತ್ವ, ಜೀವಕ್ರಿಯೆಗಳು ಅಧ್ಯಾಯ ಮತ್ತು ಇನ್ನೊಂದು ಅಧ್ಯಾಯ ನಿಯಂತ್ರಣ ಮತ್ತು ಸಹಭಾಗಿತ್ವ. ಭಾಗ ಎರಡು ಅಂದ್ರೆ ಎರಡನೇ ಪುಸ್ತಕದಲ್ಲಿ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ, ಅನುವಂಶೀಯತೆ ಮತ್ತು ಜೀವ ವಿಕಾಸ, ಈ ಎಲ್ಲ ಅಧ್ಯಾಯಗಳು ಕೂಡಿ ಒಟ್ಟು ಅಂಕಗಳು 25. ಇನ್ನು ಮೂರನೇ ಥೀಮ್ ನೈಸರ್ಗಿಕ ವಿದ್ಯಮಾನಗಳು ಅಂತ. ಇದು ನೋಡಿ, ನಿಮ್ಮ ಭಾಗ ಎರಡನೇ ಪುಸ್ತಕದಲ್ಲಿ ಭಾಗ ಎರಡರಲ್ಲಿ ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. ಒಟ್ಟು ಅಂಕಗಳು 12. ಈ ಎರಡು ಅಧ್ಯಾಯಕ್ಕೆ ಒಟ್ಟು ಅಂಕಗಳು 12. ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ, ಈ ನಾಲ್ಕನೇ ಒಂದು ಕಾನ್ಸೆಪ್ಟ್ ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಅನ್ನುವಲ್ಲಿ ವಿದ್ಯುತ್ ಶಕ್ತಿ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು, ಈ ಎರಡು ಅಧ್ಯಾಯ ಬರ್ತವೆ. ಒಟ್ಟು ಅಂಕಗಳು 13. ಈ ಎರಡು ಅಧ್ಯಾಯಕ್ಕೆ ಒಟ್ಟು ಅಂಕಗಳು 13. ಇನ್ನು ಐದನೇ ಕಾನ್ಸೆಪ್ಟ್ ನೋಡಿ, ನೈಸರ್ಗಿಕ ಸಂಪನ್ಮೂಲಗಳು. ಇದರಲ್ಲಿ ಭಾಗ ಒಂದರಲ್ಲಿ ನಮ್ಮ ಪರಿಸರ ಅನ್ನುವಂಥ ಅಧ್ಯಾಯ ಇದೆ. ಭಾಗ ಎರಡರಲ್ಲಿ ಶಕ್ತಿ ಆಕರಗಳು, ನೈಸರ್ಗಿಕ ಸಂಪನ್ಮೂಲಗಳ ಸುಸ್ಥಿರ ನಿರ್ವಹಣೆ, ಈ ಎರಡು ಅಧ್ಯಾಯಗಳು ಭಾಗ ಎರಡರಲ್ಲಿವೆ. ನಮ್ಮ ಪರಿಸರ ಅಂತ ಒಂದನೇ ಭಾಗದಲ್ಲಿದೆ. ಒಟ್ಟು ಅಂಕಗಳು 8. ಇನ್ನ ಪ್ರಶ್ನೆ ಪತ್ರಿಕೆಯಲ್ಲಿ ಅಂಕಗಳ ಹಂಚಿಕೆ ಯಾವ ರೀತಿ ಇದೆ ಅಂತ, ಬಹು ಆಯ್ಕೆಯ ಒಂದು ಅಂಕದ 8 ಪ್ರಶ್ನೆಗಳಿಗೆ ಒಟ್ಟು 8 ಅಂಕ. ಇಲ್ಲಿ ಬಹು ಆಯ್ಕೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ 8 ಅಂಕದ 8 ಪ್ರಶ್ನೆ, ಒಂದು ಅಂಕದ 8 ಪ್ರಶ್ನೆ, ಒಟ್ಟು 8 ಅಂಕ. ಅತಿ ಕಿರು ಉತ್ತರದ ಒಂದು ಅಂಕದ 8 ಪ್ರಶ್ನೆಗಳು 8, ಅಂದ್ರೆ ಒಂದೊಂದು ಒಂದು ಅಂಕದ ಪ್ರಶ್ನೆಗಳು 8. ಕಿರು ಉತ್ತರದ 2 ಅಂಕದ 8 ಪ್ರಶ್ನೆಗಳು ಅಂದ್ರೆ 16, 2 into 8 16. ಇನ್ನು ದೀರ್ಘ ಉತ್ತರದ 3 ಅಂಕದ 9 ಪ್ರಶ್ನೆಗಳು, 3 into 9 27, ಹೀಗೆ 27 ಅಂಕ. ದೀರ್ಘ ಉತ್ತರದ 4 ಅಂಕದ 4 ಪ್ರಶ್ನೆ ನೋಡಿ, 4 into 4 16, 16 ಅಂಕ. ಇನ್ನು ದೀರ್ಘ ಉತ್ತರದ 5 ಅಂಕದ ಒಂದು ಪ್ರಶ್ನೆ, ಒಂದು ಪ್ರಶ್ನೆ 5 ಅಂಕದ್ದು 5 ಅಂಕ. ಹೀಗೆ ಒಟ್ಟು 38 ಪ್ರಶ್ನೆಗಳು 80 ಅಂಕಗಳು. ಇನ್ನು ನೋಡಿ, ನಿಮ್ಮ ವಿಜ್ಞಾನದಲ್ಲಿ ಚಿತ್ರಗಳು ತುಂಬಾ ಮುಖ್ಯವಾಗಿರ್ತವೆ. ಈ ಚಿತ್ರಗಳ ಬಗ್ಗೆ ಒಂದು ಸಪರೇಟ್ ವಿಡಿಯೋ ಹಿಂದೆಯೂ ಕೂಡ ಮಾಡಿದ್ದೇನೆ. ಅದರ ಲಿಂಕ್ ಅನ್ನು ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ, ಅದನ್ನು ನೋಡಿ. ಚಿತ್ರಗಳು 12ರಿಂದ 16 ಅಂಕ ನೋಡಿ ಚಿತ್ರಗಳಿಗೆ. ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಅಣುಸೂತ್ರ ಮತ್ತು ರಚನಾ ಸೂತ್ರ, ಇದಕ್ಕೆ 4 ಅಂಕಗಳು. ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಅಣುಸೂತ್ರ ಮತ್ತು ರಚನಾ ಸೂತ್ರ, ಇದಕ್ಕೆ 4 ಅಂಕಗಳು. ಇನ್ನು ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೆಯುವುದು, ಇದಕ್ಕೆ 3 ಅಂಕ. ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೆಯುವುದಕ್ಕೆ 3 ಅಂಕ. ಎಲೆಕ್ಟ್ರಾನ್ ಚುಕ್ಕಿ ವಿನ್ಯಾಸ ಕೆಲವೊಂದು ಬಾರಿ ಕೇಳಿದ್ದಾರೆ, ಇದಕ್ಕೆ 2 ಅಂಕ. ಲವಣಗಳು ಮತ್ತು ಅದರ ಉಪಯೋಗಗಳು 2 ಅಂಕ. ಲವಣಗಳು ಮತ್ತು ಅದರ ಉಪಯೋಗಗಳಿಗೆ 2 ಅಂಕ. ಇಲ್ಲಿ ನೋಡಿ, ಸಾಮಾನ್ಯವಾಗಿ ಯಾವ್ಯಾವ ಕೇಳಿದ್ದಾರೆ ಅಂದ್ರೆ ಸಾಮಾನ್ಯ ಉಪ್ಪು, ಕಾಮನ್ ಸಾಲ್ಟ್, ಚಲುವೆ ಪುಡಿ, washing soda, baking soda, plaster of Paris, ಇವುಗಳ ಒಂದು ಸೂತ್ರ, ಸಮೀಕರಣ, ಉಪಯೋಗ ಎಲ್ಲದರ ಬಗ್ಗೆ ನೀವು ತಿಳಿದುಕೊಂಡ್ರೆ ತುಂಬಾ ಉತ್ತಮ. ಇನ್ನು ನಿರ್ನಾಳ ಗ್ರಂಥಿಗಳು ಮತ್ತು ಅದರ ಹಾರ್ಮೋನುಗಳು 1 ಅಂಕ. Thyroid, pituitary, adrenaline, insulin, testosterone, oestrogen. ನೋಡಿ, ಈ ಹಾರ್ಮೋನ್ಗಳು ಏನು ಕಾರ್ಯ ಮಾಡ್ತವೆ, ಅದರಿಂದ ದೇಹಕ್ಕೆ ಏನು ಉಪಯೋಗ ಅನ್ನುವುದನ್ನ ನೀವು ಪ್ರಿಸೈಸ್ ಆಗಿ ತಿಳ್ಕೋಬೇಕು. ಅಂದ್ರೆ ನಿಮ್ಗೆ ಸುಲಭವಾಗಿ 1 ಅಂಕ ಸಿಗ್ತವೆ. ಇನ್ನು ಸಸ್ಯ ಹಾರ್ಮೋನು ಮತ್ತು ಅದರ ಕಾರ್ಯಗಳು, ಅದಕ್ಕೂ ಕೂಡ 1 ಅಂಕ. ಇನ್ನು ಅನುವಂಶೀಯತೆ, ಅನುವಂಶೀಯತೆಗೆ 3 ಅಂಕ. F1 ಪೀಳಿಗೆಯ ಫಲಿತಾಂಶ ಮತ್ತು ಚಕ್ಕರ್ ಬೋರ್ಡ್, F2 ಪೀಳಿಗೆಯ ಫಲಿತಾಂಶ ಮತ್ತು ಚಕ್ಕರ್ ಬೋರ್ಡ್, ಲಿಂಗ ನಿರ್ಧಾರಣೆ, XY ಯಾವುದರಿಂದ ಗಂಡು ಆಗುತ್ತೆ, ಯಾವುದರಿಂದ ಹೆಣ್ಣಾಗ್ತದೆ, XX XY ಆದ್ರೆ ಗಂಡು, ಹೀಗೆ ಅದರ ಇದನ್ನು ನೀವು ಹಾಕಿ ತೋರಿಸ್ಲಿಕ್ಕೆ ಬರ್ಬೇಕು. ಚಿತ್ರವನ್ನು ಹಾಕಿ ಯಾವ ರೀತಿ ಲಿಂಗ ನಿರ್ಧಾರಣೆ ಆಗ್ತದೆ ಅನ್ನೋದನ್ನ ತೋರಿಸ್ಲಿಕ್ಕೆ ಬರಬೇಕು. ವಿವಿಧ ಪ್ರಕ್ರಿಯೆಗಳ ಮೂಲಕ ಗ್ಲೂಕೋಸ್ ವಿಭಜನೆ, ಇದಕ್ಕೆ 3 ಅಂಕ. ನೋಡಿ, ವಿವಿಧ ಪ್ರಕ್ರಿಯೆಗಳ ಮೂಲಕ ಗ್ಲೂಕೋಸ್ ವಿಭಜನೆ, ಅದನ್ನು ತಿಳ್ಕೋಬೇಕು, ಅದಕ್ಕೆ 3 ಅಂಕ. ಇನ್ನು ನಿಮ್ಮ ಭೌತಶಾಸ್ತ್ರದಲ್ಲಿ ನೋಡಿ, ವಕ್ರತಾ ತ್ರಿಜ್ಯವನ್ನು ಕೊಟ್ಟಾಗ ಸಂಗಮ ದೂರವನ್ನು ಕಂಡುಹಿಡಿಯುವುದು 2 ಅಂಕಗಳು. ವಕ್ರತಾ ತ್ರಿಜ್ಯವನ್ನು ಕೊಟ್ಟಾಗ ಸಂಗಮ ದೂರವನ್ನು ಕಂಡುಹಿಡಿಯುವುದು. ಪ್ರತಿಬಿಂಬದ ಸ್ಥಾನ, ಸ್ವಭಾವ ಮತ್ತು ಗಾತ್ರವನ್ನು ಕಂಡುಹಿಡಿಯುವುದು 4 ಅಂಕ. ಪ್ರತಿಬಿಂಬದ ಸ್ಥಾನ, ಸ್ವಭಾವ ಮತ್ತು ಗಾತ್ರವನ್ನು ಕಂಡುಹಿಡಿಯುವುದು.
ವಿದ್ಯುತ್ ಸಾಮರ್ಥ್ಯದ ಮೇಲೆ ಒಂದು ಲೆಕ್ಕ 2 ಅಂಕಗಳು. ವಿದ್ಯುತ್ ಪ್ರವಾಹ ಮತ್ತು ರೋಧವನ್ನು ಕಂಡುಹಿಡಿಯುವುದು 2 ಅಂಕಗಳು. ವಿದ್ಯುತ್ ಪ್ರವಾಹ ಮತ್ತು ರೋಧವನ್ನು ಕಂಡುಹಿಡಿಯುವುದಕ್ಕೆ 2 ಅಂಕ. ಜೌಲನ ಉಷ್ಣೋತ್ಪಾದನಾ ನಿಯಮ ಬಳಸಿ ಲೆಕ್ಕ ಬಿಡಿಸುವುದು, ಇದಕ್ಕೆ 2 ಅಂಕ. ಜೌಲನ ಉಷ್ಣೋತ್ಪಾದನಾ ನಿಯಮ ಬಳಸಿ ಲೆಕ್ಕ ಬಿಡಿಸುವುದಕ್ಕೆ 2 ಅಂಕ. ಇನ್ನು ಪ್ರಮುಖವಾದ ನಿಯಮಗಳು ಯಾವ್ಯಾವ ನಿಯಮಗಳು ಮುಖ್ಯವಾಗಿವೆ? ಓಮ್ನ ನಿಯಮ, ಜೌಲನ ಉಷ್ಣೋತ್ಪಾದನಾ ನಿಯಮ, ಫ್ಲೆಮಿಂಗನ ಬಲಗೈ ನಿಯಮ ವಿದ್ಯುತ್ ಜನಕದ ಬಗ್ಗೆ, ಫ್ಲೆಮಿಂಗನ ಎಡಗೈ ನಿಯಮ ವಿದ್ಯುತ್ ಮೋಟಾರ್, ಡೋಬರೈನರ್ ನಿಯಮ, ನ್ಯೂಲ್ಯಾಂಡ್ಸ್ನ ಅಷ್ಟಕ ನಿಯಮ, ಮೆಂಡಲೀವ್ನ ನಿಯಮ, ಆಧುನಿಕ ಆವರ್ತಕ ಕೋಷ್ಟಕದ ನಿಯಮ, ಬೆಳಕಿನ ಪ್ರತಿಫಲನದ ನಿಯಮ, ಬೆಳಕಿನ ವಕ್ರೀಭವನದ ನಿಯಮ. ನೋಡಿ, ಇನ್ನು ಹಲವಾರು ವ್ಯಾಖ್ಯೆಗಳಿವೆ, ಡೆಫಿನಿಷನ್ಸ್ ಇವೆ ನಿಮ್ಮ ವಿಜ್ಞಾನದಲ್ಲಿ. ಅವುಗಳ ಬಗ್ಗೆ ಬೇಕಾದ್ರೆ ಎಲ್ಲ ಮುಖ್ಯವಾದ ಡೆಫಿನಿಷನ್ಸ್ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ, ಅದನ್ನು ಕೂಡ ತಪ್ಪದೆ ನೋಡಿ. ಇನ್ನ ಇವಕ್ಕೆ 2ರಿಂದ 4 ಅಂಕಗಳನ್ನು ಗಳಿಸ್ಬೋದು ನೀವು ಡೆಫಿನಿಷನ್ಸ್ ಗೊತ್ತಿದ್ರೆ. ಇನ್ನು ವ್ಯತ್ಯಾಸಗಳು, ಡಿಫ್ರೆನ್ಸಸ್, ಅನೇಕ ವ್ಯತ್ಯಾಸಗಳು ಕೂಡ ನಿಮ್ಮ ವಿಜ್ಞಾನದಲ್ಲಿ ಬರ್ತವೆ. ಅವುಗಳನ್ನು ನೀವು ತಿಳಿಯೋದ್ರಿಂದ ನಿಮಗೆ ವಿಷಯದ ಅರ್ಥ ಆಗ್ತದೆ. ವ್ಯತ್ಯಾಸಗಳನ್ನು ತಿಳಿಯೋದ್ರಿಂದ ವಿಷಯ ಅರ್ಥ ಆಗ್ತದೆ ಮತ್ತು ಅವುಗಳ ಡೆಫಿನಿಷನ್ಸ್ ಕೂಡ ನೀವು ಚೆನ್ನಾಗಿ ತಿಳ್ಕೊತೀರಿ. ಆದ ಕಾರಣ ವ್ಯತ್ಯಾಸಗಳನ್ನು ತಿಳ್ಕೊಬೇಕು. ವ್ಯತ್ಯಾಸಗಳ ಬಗ್ಗೆ ಕೂಡ ಒಂದು ಸಪರೇಟ್ ವಿಡಿಯೋ ಮಾಡೋಣ, ಅದನ್ನು ಕೂಡ ತಪ್ಪದೆ ನೋಡಿ. ಈ ವ್ಯತ್ಯಾಸಗಳನ್ನು, ಕೇವಲ ವ್ಯತ್ಯಾಸಗಳನ್ನು ತಿಳ್ಕೊಂಡ್ರು ಕೂಡ 2ರಿಂದ 4 ಅಂಕಗಳನ್ನು ನೀವು ಗಳಿಸಬಹುದು. ಈಗಾಗಲೇ ಈ ವಿಡಿಯೋದಲ್ಲಿ ಹೇಳಿದ ಹಾಗೆ ಇವನ್ನೆಲ್ಲ ಪಾಲಿಸಿದ್ರೆ ಸುಲಭವಾಗಿ 80ಕ್ಕೆ 80 ಅಂಕ ಪಡೆಯಬಹುದು. ಈ ಡೆಫಿನಿಷನ್ ಬಗ್ಗೆ ಆಯ್ತು, ಡಿಫ್ರೆನ್ಸಸ್ ಬಗ್ಗೆ ಆಯ್ತು, ನಿಯಮಗಳ ಬಗ್ಗೆ ಆಯ್ತು, ಇನ್ನೂ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋಗಳನ್ನೆಲ್ಲ ನೀವು ಫಾಲೋ ಮಾಡ್ತಾ ಹೋದ್ರೆ ಅತ್ಯಂತ ಸುಲಭವಾಗಿ 80 ಅಂಕಗಳನ್ನು ನೀವು ಗಳಿಸಬಹುದು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡೋ ವಿಡಿಯೋಗಳನ್ನು ನಿರಂತರವಾಗಿ ನೋಡಿ. ಎಲ್ಲ ವಿಷಯಗಳ ಬಗ್ಗೆ ನಿಮ್ಮ ಪರೀಕ್ಷೆಗೆ ಸಂಬಂಧಿಸಿದಂತೆ ವಿಡಿಯೋಗಳನ್ನು ಮಾಡ್ತಾ ಇದೀವಿ. ತುಂಬಾ ಉಪಯುಕ್ತವಾದ ವಿಡಿಯೋಗಳಾಗಿದ್ದು ತಪ್ಪದೆ ನೋಡಿ, ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಎಲ್ಲರಿಗೂ ವಂದನೆಗಳು.